ಎಲ್ಲ ಪ್ರೀತಿಯ ಶರಣ ಬಂಧುಗಳಿಗೆ Vachanagalu with mugulunage channel ಕಡೆಯಿಂದ ಶರಣು ಶರಣಾರ್ಥಿಗಳು. ಇಂದಿನ ವಿಡಿಯೋದಲ್ಲಿ ಶ್ರೀ ಗುರು ಬಸವೇಶ್ವರರ ಅರ್ಥಪೂರ್ಣವಾದ ವಚನ ಮತ್ತು ಆ ವಚನದ ಭಾವಾರ್ಥ. ಸಾರ ಸಜ್ಜನರ ಸಂಗವ ಮಾಡುವುದು, ದೂರ ದುರ್ಜನರ ಸಂಘ ಬೇಡವಯ್ಯ. ಆವ ಹಾವಾದರೇನು ವಿಷವೊಂದೇ, ಅಂಥವರ ಸಂಘ ಬೇಡವಯ್ಯ. ಅಂತರಂಗ ಶುದ್ಧವಿಲ್ಲದವರ ಸಂಘ ಸಿಂಗಿ ಕಾಳಕೋಟ ವಿಷವೋ ಕೂಡಲ ಸಂಗಮ ದೇವ. ಈ ವಚನದ ಅರ್ಥ, ನಾವು ಸ್ನೇಹ ಯಾರ ಜೊತೆ ಮಾಡಬೇಕು ಅಂದರೆ ಎಂಥವರ ಜೊತೆ ಇರಬಾರ್ದು. ಸಾರ ಸಜ್ಜನರ ಸಂಗವ ಮಾಡುವುದು ಏನು? ಸಾರ ಸಜ್ಜನರ ಸಂಗವ ಅಂದರೆ ಒಳ್ಳೆಯ ಜನರ ಸಂಗವ ಮಾಡುವುದು, ಒಳ್ಳೆಯತನವನ್ನು ಹೊಂದಿರುವವರ ಒಡನಾಟದಲ್ಲಿರಬೇಕು. ದೂರ ದುರ್ಜನರು ಅಂದರೆ ಕೆಟ್ಟ ಆಲೋಚನೆ, ಕೆಟ್ಟ ಹಿನ್ನೆಲೆಯನ್ನು ಹೊಂದಿರುವಂತಹ ಜನರ ಸಹವಾಸ ಮಾಡದೆ ಅವರಿಂದ ದೂರ ಇರ್ತಕ್ಕಂಥದ್ದು. ಆವ ಹಾವಾದರೇನು ವಿಷ ಒಂದೇ ಅಂದರೆ ದೂರ ದುರ್ಜನರು ಅಂತಹ ನಾವು ದೂರ ಇಟ್ಟಿದ್ದೀವಿ ಅಂಥವರು ಅಂದರೆ ಎಂಥ ಹಾವುಗಳೇ ಆದರೂ ವಿಷ ಒಂದೇ, ಪ್ರತಿಯೊಂದು ಹಾವು ಕೂಡ ಕಚ್ಚುತ್ತವೆ. ಹಾಗೆ ಕೆಟ್ಟ ಆಲೋಚನೆಗಳು ಇರುವಂತಹವರ ಜೊತೆ ಸೇರಿಕೊಂಡರೆ ನಾವು ಅಂತಹ ಆಲೋಚನೆಗಳನ್ನೇ ಬೆಳೆಸುತ್ತೀವಿ. ಅಂದರೆ ಹಾವಿನ ರೀತಿಯಲ್ಲಿ ಮನುಷ್ಯನಿಗೆ ಹೋಲಿಕೆ ಕೊಟ್ಟಿದ್ದಾರೆ ಈ ವಚನದಲ್ಲಿ. ಅಂಥವರ ಸಂಘ ನಮಗೆ ಬೇಡ, ಆ ರೀತಿಯಲ್ಲಿ ಯೋಚನೆ ಮಾಡುವಂಥವರ ಸಹವಾಸ ನಮಗೆ ಬೇಕಾಗಿಲ್ಲ. ಅಂಥವರ ಮನಸ್ಸು ಹೇಗಿರುತ್ತೆ ಅಂದರೆ ಶುದ್ಧತೆ ಇರುವುದಿಲ್ಲ. ಅವರ ಚಿತ್ತ ಅನ್ನುವಂತಹದ್ದು ಹೇಗಿರುತ್ತೆ ಅಂದರೆ ಶುದ್ಧತೆಯನ್ನು ಹೊಂದಿರುವುದಿಲ್ಲ. ಅಂತಹ ಒಂದು ಮನಸ್ಥಿತಿ ಹೊಂದಿಲ್ಲದೆ ಇರುವಂತಹವರ ಮನಸ್ಥಿತಿ ಹೇಗಿರುತ್ತೆ ಅಂದರೆ ಸಿಂಗಿ ಕಾಳಕೋಟ ವಿಷವು. ಸಿಂಗಿ ಕಾಳಕೋಟ ವಿಷ ಹೇಗಿರುತ್ತೆ ಅಂದರೆ ವಿಷಪೂರಿತ ಹಾವು ಅಂತ ನಾವು ಯಾವುದನ್ನು ಕರಿತೀವೋ ಅದರ ಒಳಗಡೆ ಇರುವಂತಹ ವಿಷ ಯಾವ ರೀತಿ ಇರುತ್ತೋ ಹಾಗೆ ಅವರ ಮನಸ್ಥಿತಿ ಕೂಡ ಒಳಗಡೆ ಅಂತಹ ವಿಷದಿಂದ ತುಂಬಿರುತ್ತೆ. ಅಂಥವರ ಜೊತೆ ನಾವು ಸಹವಾಸ ಬೆಳೆಸಬಾರದು. ಅಂದರೆ ಈ ಇಡೀ ವಚನದ ಅರ್ಥ ಏನು ಹೇಳುತ್ತೆ ಅಂದರೆ ನಾವು ಒಳ್ಳೆಯ ಜನರ, ಒಳ್ಳೆಯ ನಡೆ ನುಡಿಯುವಂಥವರ ಸಹವಾಸ ಮಾಡಬೇಕು, ಕೆಟ್ಟವರ ಸಹವಾಸವನ್ನು ಯಾವುದೇ ಕಾರಣಕ್ಕೂ ಮಾಡಬಾರದು ಅನ್ನೋದು ಈ ವಚನದಲ್ಲಿ ಅರ್ಥ ಅಡಗಿದೆ. ಪೂರ್ತಿ ವಿಡಿಯೋ ನೋಡಿದ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.